ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ಓಂ ನಮೋ ವೆಂಕಟೇಶಾಯ. ವೀರಾಂಜನೇಯುಲು ಅಂತ ನಮ್ಮ ಸ್ಥಳೀಯ ಅಧ್ಯಕ್ಷರು ಕರ್ನಾಟಕಕ್ಕೆ, ಮತ್ತು ಇತ್ತೀಚೆಗೆ ತಾನೇ ನಮ್ಮ ಚಂದ್ರಬಾಬು ನಾಯ್ಡು ಅವರು ಆಯ್ಕೆ ಮಾಡಿರುವಂಥ ಅಧ್ಯಕ್ಷರು, ತುಂಬ ಚೆನ್ನಾಗಿ ಕೆಲಸ ನಿರ್ವಹಿಸ್ತವ್ರೆ. ಈ ವೈಕುಂಠ ಏಕಾದಶಿ ಮೊದಲನೇ ಬಾರಿಗೆ ಅವ್ರ ನೇತೃತ್ವದಲ್ಲಿ ಇಲ್ಲಿ ಜರುಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಪ್ರತಿ ವರ್ಷ ವೈಕುಂಠ ಏಕಾದಶಿ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಕರ್ನಾಟಕದಲ್ಲಿ ನಡೀತದೆ. ಅದರಲ್ಲೂ TTD ವೈಯಾಲಿಕಾವಲ್ಲು ಮತ್ತು ನಮ್ಮ ತಿರುಪತಿ ತಿರುಮಲ ದೇವಸ್ಥಾನದ ಏನೇನು ಕೈಂಕರ್ಯಗಳು ನಡೀತದೋ ಆ ಕೈಂಕರ್ಯಗಳೆಲ್ಲ ನಡೆಯುವಂಥ ಒಂದು ಪದ್ಧತಿ ಇಲ್ಲೂ ಕೂಡ ಇದೆ. ಇಲ್ಲಿ ಹೆಂಗೆ ನಡೆಸ್ತಾರೆ ಅನ್ನೋದು ನಮ್ಮ ಅಧ್ಯಕ್ಷರೇ ಹೇಳುವಂಥ ಇದು ಆಗಲಿ ಅಂತ ನಾನು ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿಸೋದಕ್ಕೆ ಮಾಡಿದೆ, ಮತ್ತು ಅವರು ಮುಂದುವರಿಸ್ತಾರೆ.
ಎಲ್ರಿಗೂ ನಮಸ್ಕಾರ ರೀ. ಓಂ ನಮೋ ವೆಂಕಟೇಶಾಯ. ಈ ವರ್ಷ 30ನೇ ತಾರೀಕು ಅಂದರೆ ಮಂಗಳವಾರ ವೈಕುಂಠ ಏಕಾದಶಿ ಇಲ್ಲಿ ಇಲ್ಲಾಗಿದೆ. ಈ ವೈಕುಂಠ ಏಕಾದಶಿ ಅಂದರೆ ಆ ದಿನ ವಿಷ್ಣು ದೇವರು ತಮ್ಮ ಎಲ್ಲ 3 ಕೋಟಿ ದೇವರುಗಳನ್ನು ಜೊತೆಗೆ ಗರುಡ ವಾಹನದ ಮೇಲೆ ಭೂಮಿಗೆ ಬಂದು ಎಲ್ರಿಗೂ ಆಶೀರ್ವಾದ ಕೊಡ್ತಾರೆ ಅಂತ ಒಂದು ನಂಬಿಕೆ ಭಕ್ತರಿಗೆ. ಆದ್ದರಿಂದ ಎಲ್ಲ ಭಕ್ತರು ಅವತ್ತು ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡ್ರೆ ಅವರಿಗೆ ಮೋಕ್ಷ ಸಿಗುತ್ತೆ ಅಂತ ಜಾಸ್ತಿ ಜನ ಬರ್ತಾ ಇದ್ದಾರೆ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರೋದ್ರಿಂದ ಇಲ್ಲಿ ಅವರಿಗೆ ಆರಾಮಾಗಿ ದರ್ಶನ ಮಾಡೋದಕ್ಕಂತ TTDಯಿಂದ ಹಾಗೆ TTD board members Shri Naresh Kumar ಅವರು, RN Darshan ಅವರು, ಅವ್ರ ಸಹಕಾರದಿಂದ, ಹಾಗೆ ಇಲ್ಲಿನ ಸ್ಟಾಫು, ಹಾಗೆ ಲೋಕಲ್ ಅಡ್ವೈಸರಿ ಕಮಿಟಿಯಿಂದ, ಹಾಗೆ ದಾನಿಗಳು ಡೋನರ್ಸ್ ಅವರೆಲ್ಲರ ಸಹಕಾರದಿಂದ ಎಲ್ಲ ವ್ಯವಸ್ಥೆನ ಮಾಡಿದ್ವಿ. ಇದರಲ್ಲಿ ದರ್ಶನಕ್ಕೆ ಬರೋ ಭಕ್ತರಿಗೆ ಸುರಕ್ಷಿತ ಕ್ಯೂ ಲೈನ್ಗಳು, ಕಮ್ಯುನಿಕೇಷನ್ ಸಿಸ್ಟಮ್, ಮಾಹಿತಿ ವ್ಯವಸ್ಥೆ, ಕುಡಿಯೋ ನೀರು, ದೇವಾಲಯದಿಂದ ಪ್ರಸಾದ, ಡೋನರ್ಸ್ ಕೊಟ್ಟಿರೋ ಪ್ರಸಾದ, ಹಾಗೆ ಪ್ರಾಥಮಿಕ ವೈದ್ಯಕ್ರಿಯೆ, ಇವೆಲ್ಲವೂ ವ್ಯವಸ್ಥೆ ಅವ್ರಿಗೆ ಆರಾಮಾಗಿ ದರ್ಶನ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡಿದ್ವಿ. ಹಾಗೆ ಭಾಷ್ಯಂ ಸರ್ಕಿಲಿಂದ ಬರೋ VIPಗಳಿಗೆ ಅಲ್ಲಿಂದ ಮಾತ್ರ ಬರೀ ಪ್ರೋಟೋಕಾಲ್ VIPಗಳಿಗೆ ಮಾತ್ರ ವೆಹಿಕಲ್ಸ್ ಬಿಡ್ತಾರೆ. ಇನ್ನು ಎರಡು ಕಡೆಯಿಂದ ಅಂದರೆ 16th ಕ್ರಾಸಲ್ಲಿರುವ ಚೌಡಯ್ಯ ಮೆಮೋರಿಯಲ್ ಹಾಲಿಂದ ಸಾರ್ವಜನಿಕರಿಗೆ ಕ್ಯೂ ಲೈನ್, ಒಂದು ಸೇಫ್ ಕ್ಯೂ ಲೈನ್ ಮಾಡಿದ್ವಿ, ಅಲ್ಲಿಂದ ಎಂಟ್ರಿ ಇರುತ್ತೆ. ಇನ್ನೊಂದು ದೇವಸ್ಥಾನ ಪಕ್ಕದಲ್ಲಿರೋ 16th cross 15th cross ಮಧ್ಯದಲ್ಲಿರುವ ಸೆಕೆಂಡ್ ಮೈನ್ನಿಂದ ಇನ್ನೊಂದು ಕ್ಯೂ ಲೈನ್. ಅಂದರೆ ಎರಡು ಕಡೆಯಿಂದ ಬರೋರು, ಮಲ್ಲೇಶ್ವರಂ ಸಂಪಿಗೆ ರೋಡ್ ಕಡೆಯಿಂದ ಬರೋರಿಗೆ ಒಂದು ಕ್ಯೂ ಲೈನು, ನಮ್ಮ ಭಾಷ್ಯಂ ಸರ್ಕಲ್ ಕಡೆಯಿಂದ ಬರೋರಿಗೆ ಒಂದು ಕ್ಯೂ ಲೈನ್, ಎರಡು ಸೈಡ್ ಕಡೆಯಿಂದ ಕ್ಯೂ ಲೈನ್ ಮಾಡಿದ್ವಿ. ದೇವಸ್ಥಾನ ಹಿಂಭಾಗದಲ್ಲಿರೋ ಜಂಕ್ಷನಲ್ಲಿ ಮಾತ್ರ ಎರಡು ಕ್ಯೂ ಲೈನು ಜಾಯಿನ್ ಆಗುತ್ತೆ, ಅಲ್ಲಿಂದ ಒಂದೇ ಲೈನ್ ಆಗಿ ಭಕ್ತರು ಬರ್ತಾರೆ. ಯಾರಿಗಾದರೂ ಶೀಘ್ರ ದರ್ಶನ ಬೇಕಿದ್ರೆ ಅವರಿಗೆ ಮಾತ್ರ 200 ರುಪೀಸ್ ಟಿಕೆಟ್ ತಗೊಂಡು ಅವರು ಶೀಘ್ರ ದರ್ಶನ ಮಾಡ್ಕೋಬೋದು. ಹಾಗೆ ವಯೋಜನಕರಿಗೆ ಹಾಗೆ ವಿಕಲಾಂಗರಿಗಂತೂ ನಾವು ವಾಲಂಟಿಯರ್ಸ್ನ ಇಟ್ಟು ಅವರಿಗೆ ದರ್ಶನ ಸುಲಭವಾಗಿ ಮಾಡೋಕ್ಕಂತ ವ್ಯವಸ್ಥೆ ಮಾಡಿದ್ವಿ.
ಹಾಗೆ ಬೆಳಗ್ಗೆ 3 ಗಂಟೆಯಿಂದ 3:30ವರೆಗೂ, ಹಂಗೆ ಬೆಳಗ್ಗೆ 9 ಗಂಟೆಯಿಂದ 9:30ವರೆಗೂ, ಸಂಜೆ 4 ಗಂಟೆಯಿಂದ 4 ಗಂಟೆ 4:30ವರೆಗೂ ಸ್ವಾಮಿಗೆ ನೈವೇದ್ಯ ಇಲ್ಲಾಗ ನೈವೇದ್ಯ ಬ್ರೇಕ್ ಇರುತ್ತೆ. ಆ ಟೈಮ್ನಲ್ಲಿ ಯಾವ ಭಕ್ತರಿಗೂ ದರ್ಶನ ಸಿಗೋದಿಲ್ಲ. ಅದು ಎಲ್ರಿಗೂ ನಾವು ತಿಳಿಸ್ಬೇಕಾಗುತ್ತೆ. ಇಲ್ಲಿ ಕ್ಯೂ ಲೈನಲ್ಲಿರೋರಿಗೆ ಎಲ್ರಿಗೂ ತಿಳಿಸೋಕೆ ವ್ಯವಸ್ಥೆ ಮಾಡಿದ್ದೀವಿ. ಬಟ್ ಮೀಡಿಯಾ ಮೂಲಕದಿಂದ ಇವು ಎಲ್ರಿಗೂ ಗೊತ್ತಾಗಬೇಕಾಗುತ್ತೆ. So 3 to 3:30 AM, 9 to 9:30 AM, ಹಾಗೆ 4 to 4:30 PM, ಈ ಮೂರು ಟೈಮಲ್ಲಿ ಮಾತ್ರ ನೈವೇದ್ಯ ಬ್ರೇಕ್ ಇರುತ್ತೆ. ಹಾಗೆ ಈ ವ್ಯವಸ್ಥೆ ರಾತ್ರಿ 11 ಗಂಟೆಗೆಲ್ಲ ದರ್ಶನ ಕ್ಯೂ ಲೈನ್ನ ಸ್ಟಾಪ್ ಮಾಡಿ ಏಕಾಂತ ಸೇವಾ ಅಂತ ಸಲ್ಲಿಸಿ ಅವಾಗಿಂದ ದರ್ಶನ 11:30ಯಿಂದ ದರ್ಶನ ಇರಲ್ಲ. ಸೊ ಈ ವ್ಯವಸ್ಥೆ ಎಲ್ಲ ಮಾಡೋಕ್ಕೂ ನಾವು ಸಾರ್ವಜನಿಕ ಭಕ್ತರಿಗೆ, ಎಲ್ರಿಗೂ, ವಯೋಜನರಿಗೆ, ವಿಕಲಾಂಗರಿಗೆ ಎಲ್ರಿಗೂ ವ್ಯವಸ್ಥೆ ಮಾಡಲಿಕ್ಕೆ ನಮಗೆ ಸಪೋರ್ಟ್ ಮಾಡಿರೋ ಪೊಲೀಸ್ನವ್ರಿಗೆ, BBMP ಅವರಿಗೆ, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ನವ್ರಿಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ, TTDನವ್ರಿಗೆ, ಡೋನರ್ಸ್ಗೆ, ಹಾಗೆ ರಿಮೈನಿಂಗ್ ಆಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಎಲ್ಲರೂ ಹೃತ್ಪೂರ್ವಕವಾಗಿ ಅವ್ರ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದ ಹೇಳ್ತೀವಿ. ಹಾಗೆ ಇಲ್ಲಿರುವ ಸ್ಥಳೀಯ ನಿವಾಸಿಗಳು ಅವ್ರ ಕಡೆಯಿಂದ ತುಂಬ ಸಪೋರ್ಟ್ ಇದೆ ನಮಗೆ. ಲೋಕಲ್ ರೆಸಿಡೆಂಟ್ಸ್ಗೆ ಎಲ್ರಿಗೂ ನಾವು ಇವಾಗ ಈ ಸಂದರ್ಭದಲ್ಲಿ ಅವರಿಗೆ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ. ಹಂಗೆ ಸ್ವಲ್ಪ ಒಂದೆರಡು ಈ ವ್ಯವಸ್ಥೆ ಮಾಡುವಾಗ ಬಂದಿರೋ ಪ್ರಾಬ್ಲಮ್ಸ್ಗೆ ನಮ್ಮ TTD board member Darshan ಅವರು ಹೋಮ್ ಮಿನಿಸ್ಟರ್ ಶ್ರೀ ಪರಮೇಶ್ವರ್ ಅವರ ಕಡೆಯಿಂದ ಅವರ ಸಹಕಾರದಿಂದ ನಮಗೆ ತುಂಬ ಅನುಕೂಲ ಆಯಿತು. ಅವ್ರಿಗೂ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ. ಸೊ ಮೀಡಿಯಾ ಪ್ರತಿನಿಧಿಗಳಿಗೆ ನಾವು ಕೇಳೋದೇನೆಂದರೆ ಈ ವ್ಯವಹಾರ, ಈ ವ್ಯವಸ್ಥೆ, ನಾವು ಮಾಡಿರೋ ವ್ಯವಸ್ಥೆ, ಈ ಹಬ್ಬದ ವಿಶಿಷ್ಟತೆ, ಹಾಗೆ ಟೈಮಿಂಗ್ಸ್ ಬಗ್ಗೆ ಎಲ್ಲರಿಗೂ ತಿಳಿಸಿ ನಮ್ಗೆ ಸಹಕಾರ ಮಾಡಬೇಕಂತ ವಿನಂತಿ. Thank you.
ಹೇಳಿದ್ದಾರೆ ಕೆಲವು ಕಡೆ ವೈಕುಂಠ ಏಕಾದಶಿ ದಿವಸ ಅದು ಯಾವ ಥರ ಎಲ್ಲ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ.
ಎಲ್ಲಿ ಸರ್?
ಬೆಳಗ್ಗೆ 7 30ನೇ ತಾರೀಕು 7ರಿಂದ 7 ಗಂಟೆ 5 ನಿಮಿಷದಿಂದ ಶುರು ಆಗೋದು, ನೆಕ್ಸ್ಟ್ ಡೇ 5 ಗಂಟೆವರೆಗೂ ಇರುತ್ತೆ ಅಂತ.
ಟೈಮಿಂಗ್ ಕನ್ಫ್ಯೂಷನ್.
ಸೊ ಆ ರೀತಿಯಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಅದ್ರ ಬಗ್ಗೆ.
ಹೌದು ಸರ್, ಇಲ್ಲಿ ಮಾತ್ರ ಬೆಳಿಗ್ಗೆ 1 ಗಂಟೆ 35 ನಿಮಿಷದಿಂದ ಇಲ್ಲಿ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಯಾಕಂದರೆ ಸೊ ಬೆಳಗಿನ ಜಾವ. ಯಾಕಂದರೆ ಎಲ್ಲರೂ 30ನೇ ತಾರೀಕು ಮಂಗಳವಾರ ವೈಕುಂಠ ಏಕಾದಶಿ ಅಂತ ತಿಳ್ಕೊಂಡು ಬೆಳಿಗ್ಗೆನೇ ಬಂದ್ಬಿಡ್ತಾರೆ. ಅದು ಮೋರ್ ದ್ಯಾನ್ ಅಂದರೆ ಭಾಳ ವರ್ಷದಿಂದ ಅದು ಅಭ್ಯಾಸ ಆಗುತ್ತೆ. ಸೊ ಅವ್ರಿಗೆ ಆ ಟೈಮ್ ಬಂದಮೇಲೆ ನಾವು ಕ್ಲೋಸ್ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ಬೆಳಗಿನ ಜಾವ 1:35 AM ಇಂದನೂ ದರ್ಶನ
ಅಲ್ಲ, ಇದು 5 ಗಂಟೆ 5 ಗಂಟೆ ನೆಕ್ಸ್ಟ್ 31ನೇ ತಾರೀಕು 5 ಗಂಟೆವರೆಗೂ ಇರೋದ್ರಿಂದ ಅಟ್ಲೀಸ್ಟ್ ನೀವು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೋದಲ್ಲ ಟೈಮಿಂಗ್ಸ್ ನೀವು.
ಅಲ್ಲ ಸರ್, ನೈಟು ಅಂದರೆ ಸ್ವಾಮಿಯ
ವೈಕುಂಠ ದ್ವಾರ 2 ವೈಕುಂಠ ದ್ವಾರ ದರ್ಶನ ದ್ವಾದಶಿನಲ್ಲಿನೂ ಏಕಾದಶಿನಲ್ಲಿನೂ ಮಾಡ್ಬೋದು, ದ್ವಾದಶಿನಲ್ಲಿನೂ ಮಾಡ್ಬೋದು, 2 ದಿವಸ ಮಾಡ್ಬೋದು. ವೈಕುಂಠ ದ್ವಾರ ತೆಗೆದಿರೋದು.
Sir, how many devotees expected, sir?
Sir, ಪ್ರತಿದಿನ ಒಂದು ಕಂಪ್ಲೀಟ್ ಮಾಡಿದ್ದೀನಿ ಸರ್. ಪ್ರತಿದಿನ ಸರ್ ಸ್ವಾಮಿಗೆ ಮಾಡಬೇಕಾರೋ ಕೈಂಕರ್ಯ ಎಲ್ಲನೂ ಮಾಡಲೇಬೇಕು. ಅದಕ್ಕಾಗಿ ನೈಟು ಏಕಾಂತ ಸೇವೆ ಮಾಡಿ ಕ್ಲೋಸ್ ಮಾಡಲೇಬೇಕಾಗುತ್ತೆ ಸರ್. ಅದನ್ನು ನಾವು ಚೇಂಜ್ ಮಾಡಲಿಕ್ಕೆ ಆಗಲ್ಲ. ಅಂದರೆ ಅದು ಭಾಳಷ್ಟು ವರ್ಷದಿಂದ ಆಗ್ತಾ ಇರೋ ಧರ್ಮ ಅಂತ sir.
How many?
70,000 expected.
So what is the plan control for crowd control?
What is the plan of sir?
Crowd control.
ಅದನ್ನೇ ಸರ್, ಕ್ಯೂ ಲೈನ್ಸು ಮೇಯ್ನ್ಲಿ ಎರಡು ಕಡೆಯಿಂದ ಇದ್ದಾವೆ. ಸೊ ಜಾಸ್ತಿ ಜನ ಅಂದರೆ 70% of the people 16th cross ಕಡೆ, 15th cross ಕಡೆಯಿಂದ ಜಾಸ್ತಿ ಬರ್ತಾರೆ. ಆ ಕಡೆಯಿಂದ ವ್ಯವಸ್ಥೆ ಕ್ಯೂ ಲೈನ್ ವ್ಯವಸ್ಥೆ ಇದೆ. 16th cross main ರೋಡಲ್ಲಿ ಚೌಡಯ್ಯ ಮೆಮೋರಿಯಲ್ ಹಾಲಿಂದ. 30% ಆಫ್ the crowd ಈ ಕಡೆಯಿಂದ ಭಾಷ್ಯಂ ಸರ್ಕಲ್ ಕಡೆಯಿಂದ ಬರ್ತಾರೆ. ಆ ಕಡೆಯಿಂದನೂ ಕ್ಯೂ ಲೈನ್ ಮಾಡಿ ಅದಕ್ಕೆ ಪೊಲೀಸ್ನವರ ಫುಲ್ ಸಪೋರ್ಟ್ ಇದೆ. ಅವ್ರ ಕಡೆಯಿಂದ ನಮ್ಮ TTD staff, Tirumala Tirupati ದೇವಸ್ಥಾನದಿಂದ ಬರೋ ವಿಜಿಲೆನ್ಸ್ ಸ್ಟಾಫು ಎಲ್ಲರ ಸಹಕಾರದಿಂದ ಹಾಗೆ ವಾಲಂಟಿಯರ್ ಸಹಕಾರದಿಂದ ವ್ಯವಸ್ಥೆ ಮಾಡಿ.
Sir, what about parking arrangement, sir?
Parking usually madam
Malleshwaram Vayyalikaval ಗ್ರೌಂಡ್ನಲ್ಲಿ arrange ಮಾಡ್ತಾ ಇದ್ದೀವಿ sir parking.
Traffic control ಬಗ್ಗೆ ಒಂಚೂರು ಹೇಳಿ ಸರ್.
So traffic control ಅದೇ ಈ ಎರಡು ಕಡೆ ದರ್ಶನ ಮಾಡಿಸ್ತಾ ಇದ್ವಿ ಈ ಸಲ ಹೊಸಾಗಿ. ಲಾಸ್ಟ್ ಪ್ರೀವಿಯಸ್ ಇಯರ್ ಎಲ್ಲ ಒಂದೇ ಕ್ಯೂ ಲೈನ್ ಇರುತ್ತೆ. ಸೊ ಚೌಡಿಯ ಬ್ಯಾಕ್ ಸೈಡ್ನಿಂದ. ಈ ಸಲ ಇಲ್ಲಿ ರಾಮಕೃಷ್ಣ ನರ್ಸಿಂಗ್ ಹೋಮ್ ಮುಂದ್ಗಡೆನೂ ಒಂದು ಕ್ಯೂ ಲೈನ್ ಇಡ್ತಾ ಇದ್ವಿ. ಸೊ ಅದರಿಂದ ಸ್ವಲ್ಪ ಟ್ರಾಫಿಕ್ಕು ಮತ್ತು ಕ್ರೌಡ್ ಮ್ಯಾನೇಜ್ಮೆಂಟ್ ಆಗುತ್ತಂತ ಪ್ಲ್ಯಾನ್ ಮಾಡಿದ್ವಿ.
ಲಾಸ್ಟ್ ಇಯರ್ ಎಷ್ಟು ಜನ ಬಂದಿದ್ರು ಲಾಸ್ಟ್ ಇಯರ್?
ಲಾಸ್ಟ್ ಇಯರ್ 60,000 ಬಂದಿರೋದು ಸರ್.
ಎಷ್ಟು?
ಹಾಂ ಸರ್.
ಈ ಸತಿ ಎಷ್ಟು ಜನ ಬರ್ತಾರೆ?
ಈ ಸಲ ಎಕ್ಸ್ಪೆಕ್ಟೆಡ್ 70,000 devotees sir.
70.
70.
Sir, ಈಗ ತಿರುಪತಿದು ಸರ್, ನರೇಶ್ ಸರ್, ತಿರುಪತಿ.
ಎಲ್ರಿಗೂ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಏನಾಗ್ತಾ ಇದೆ ಅನ್ನೋದೇ ಮೇಜರ್. ಮತ್ತು ನಮ್ಮಲ್ಲಿ ಮಾಹಿತಿ ಕೂಡ ತುಂಬ ಜನಕ್ಕೆ ತಪ್ಪು ಮಾಹಿತಿನೋ ಅಥವಾ ಮಾಹಿತಿ ಸಿಗದೆ ಕೊರತೆಯಿಂದ ಮಾಡ್ತಾರೆ. ಹಂಗಾಗಿ ತಮ್ಮ ಮೂಲಕ ಒಳ್ಳೆ ಮಾಹಿತಿ ಸಿಗಬೇಕು ಅಂತ 30ನೇ ತಾರೀಕು ನಮ್ಮದು ವೈಕುಂಠ ಏಕಾದಶಿ ಶುರು ಆಗುತ್ತೆ. ವೈಕುಂಠ ಏಕಾದಶಿಗೆ ಈಗಾಗಲೇ ಅಂದರೆ 24 ಲಕ್ಷ ಜನ ರಿಜಿಸ್ಟರ್ ಆಗಿದ್ದಾರೆ. ನಾವು ಆನ್ಲೈನ್ ರಿಜಿಸ್ಟ್ರೇಷನ್ 24 lakhs register ಆಗಿದ್ದಾರೆ. ಅದರಲ್ಲಿ 1,80,000 ಜನಕ್ಕೆ ದರ್ಶನ ಕೊಡ್ತಾ ಇದ್ದೀವಿ 1ನೇ ತಾರೀಕು, 30ನೇ ತಾರೀಕು, 31ನೇ ತಾರೀಕು.
ಪ್ರತಿದಿನ.
ಪ್ರತಿದಿನ ನಮಗೆ 70ರಿಂದ 85,000 ಜನಕ್ಕೆ ದರ್ಶನ ಮಾಡೋಕ್ಕಾಗೋದು. ಹಂಗಾಗಿ 10 ದಿವಸದಲ್ಲಿ ವೈಕುಂಠ ದ್ವಾರ ಈ ಸತಿ 10 ದಿವಸ ತೆಗೆದಿರುತ್ತೆ, ಹೋದ ಸತಿ ಥರನೇ. 10 ದಿವಸದಲ್ಲಿ ಹತ್ರ ಹತ್ರ 8.5ರಿಂದ 9 ಲಕ್ಷ ಜನಕ್ಕೆ ದರ್ಶನ ಆಗುತ್ತೆ. ಈ 10 ದಿವಸದಲ್ಲಿ ಯಾವುದೇ VIP letters ಅಥವಾ ಯಾವುದೇ ಶಿಫಾರಸು ಇರಲ್ಲ.
ಎಲ್ಲಾನು ಆನ್ಲೈನೇ. ಮತ್ತು ಸೆಲ್ಫ್, ಯಾವ ಡಿಗ್ನಿಟರೀಸು ಸೆಲ್ಫ್ ಬರ್ತಾರೆ, ಯಾವ MLAಗಳು ಬರಬೇಕು ಅಥವಾ ಯಾರೋ ಮಿನಿಸ್ಟರ್ಗಳು ಬರಬೇಕು ಅಂದರೆ ಅವ್ರು ಬಂದಾಗ ಅವ್ರ ಜೊತೆ ಸೆಲ್ಫ್ ಬಿಡ್ತೀವಿ 4 ಜನನ. ಈ ರೀತಿಯ ಒಂದು ವ್ಯವಸ್ಥೆನ ತಿರುಪತಿ ತಿರುಮಲ ದೇವಸ್ಥಾನ ಮಾಡಿದೆ. ಮತ್ತು ಭಕ್ತಾದಿಗಳು ಫ್ಲೋ ಸಿಕ್ಕಾಪಟ್ಟೆ ಇರೋದ್ರಿಂದ 2ನೇ ತಾರೀಕಿಂದ ವೈಕುಂಠ ದರ್ಶನಕ್ಕೆ ಎಲ್ಲ ಭಕ್ತಾದಿಗಳಿಗೆ ಬಿಡ್ತೀವಿ. ಈಗಾಗಲೇ ಎಲ್ಲ ಅಂದರೆ 30ನೇ ತಾರೀಕು ಯಾರು ಬರಬಾರ್ದು, 30ನೇ ತಾರೀಕು ದರ್ಶನ ಆಗಿಲ್ಲ ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾಸಲ್ಲಿ ಸುಮಾರು ಬರ್ತಾ ಇರೋದ್ರಿಂದ ಆ ರೀತಿ ಏನಿಲ್ಲ. ತಿರುಪತಿಗೆ ಯಾರು ಬೇಕಾದ್ರೂ ಬರ್ಬೋದು. ಸೊ ಆ ರೀತಿ ಯಾವುದೇ ಒಂದು ವ್ಯವಸ್ಥೆ ನಮ್ಮಲ್ಲಿ ಅಂದರೆ ಬರಬಾರ್ದು ಅನ್ನೋದೆಲ್ಲೂ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು. ಬಟ್ ಕ್ಯೂ ಟೈಮಿಂಗು ಮತ್ತು ಲೈನ್ ಟೈಮಿಂಗ್ ಏನೇನು ಕೊಟ್ಟಿದ್ದೀವಿ ಅವ್ರಿಗೆ ಆ ಟೈಮಲ್ಲಿ ಮಾತ್ರನೇ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಭಾರಿ ವ್ಯವಸ್ಥಿತವಾಗಿ ಈ ಸತಿ ಸಿಬ್ಬಂದಿನೂ ಮತ್ತು ನಮ್ಮ TTD staff, police department, vigilance department, ನಮ್ಮ ಮಾಹಿತಿ ಕೇಂದ್ರಗಳು ಮತ್ತು ನಮ್ಮ ಕಂಟ್ರೋಲ್ ರೂಮ್ ಹೊಸದಾಗಿ ಮಾಡಿದ್ದೀವಿ. ಎಲ್ಲದನ್ನು ಮಾನಿಟರ್ ಮಾಡೋ ರೀತಿ ಮತ್ತು ಯಾರಿಗೂ ಅನಾನುಕೂಲ ಆಗದೆ ಅನುಕೂಲವಾಗಿ ಒಬ್ಬ ಭಕ್ತ ಒಳಗಡೆ ಬಂದರೆ ಅದರ ಕೆಳಗಡೆ ಟೋಲಿಂದ ಹಿಡಿದು ಅಲ್ಪಿರಿ ಟೋಲಿಂದ ಹಿಡಿದು ಮೇಲ್ಗಡೆ ಬಂದು ಇದ್ದು ಹೋಗೋವರೆಗೂ ಪೂರ್ತಿ ವ್ಯವಸ್ಥೆಯಲ್ಲಿ ಮಾಡ್ಕೊತೀವಿ. ಊಟದ ವ್ಯವಸ್ಥೆ ಬೆಳಗ್ಗೆಯಿಂದ ರಾತ್ರಿವರೆಗೂ 24 hours round the clock ನಡೀತದೆ. 24 hours 10 days. ಮತ್ತು ತಿರುಪತಿಯಲ್ಲಿ ನಡೀತಾನೆ ಇರುತ್ತೆ. ಅದರಲ್ಲಿ ಊಟದ ವ್ಯವಸ್ಥೆ ಆಗಲಿ, ಆಮೇಲೆ ಹಾಲು, ಮಕ್ಕಳು ಬಂದರೆ ಮಕ್ಕಳು ನೋಡ್ಕೊಳೋಂಥದ್ದು, ಟಾಯ್ಲೆಟ್ ಫೆಸಿಲಿಟಿ ಎಲ್ಲನೂ, ಶೌಚಾಲಯದಿಂದ ಹಿಡಿದು ಎಲ್ಲನೂ ಫೆಸಿಲಿಟೀಸ್ಗೆ ಅಲ್ಲಿ ಯಥೇಚ್ಛವಾಗಿ ಸ್ಟಾಫ್ನನ್ನು ಡೆಪ್ಯೂಟ್ ಮಾಡಿದ್ದೀವಿ. ಯಾವುದೇ ರೀತಿಯ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ನಿಟ್ಟಲ್ಲಿ ಪೂರ್ತಿ ವ್ಯವಸ್ಥೆನ ನಮ್ಮ EO Anil Kumar Singhal ಏನಿವಾಗ 3ನೇ ಬಾರಿ EO ಆಗಿದ್ದಾರೆ ಅವರು ಮತ್ತು ನಮ್ಮ ಚೇರ್ಮನ್ BR Naidu ಅವರು ಪೂರ್ತಿ ಹೊಣೆ ತಗೊಂಡು ಪೂರ್ತಿ ನಿರ್ವಹಿಸ್ತಾ ಇದ್ದಾರೆ. ಅವರು ಪೂರ್ತಿ ತಿರುಮಲದಲ್ಲೇ ಆಲ್ರೆಡಿ ಇದ್ದಾರೆ, 10 ದಿವಸದಿಂದ ಇದ್ದಾರೆ. ಇನ್ನು ಮುಂದೆ ಮುಗಿಯೋವರೆಗೂ ನಾವೆಲ್ಲರೂ ಅಲ್ಲೇ ಇರ್ತೀವಿ. ಮತ್ತು ಪ್ರಸಾದದ ವ್ಯವಸ್ಥೆ ತುಂಬ ಯಥೇಚ್ಛವಾಗಿ ಮಾಡಿದ್ದೀವಿ. ಇಲ್ಲೂ ಕೂಡ ಪ್ರಸಾದನ ಎಲ್ಲ ಕಡೆನೂ ಯಥೇಚ್ಛವಾಗಿ ಕಳಿಸ್ತಾ ಇದ್ದೀವಿ. ಒಂದು ದಿವಸಕ್ಕೆ 2 ಲಕ್ಷ ಪ್ರಸಾದ ಆಗುವಷ್ಟು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಜನಕ್ಕೆ ದರ್ಶನ ಆಗದೆ ಇದ್ರೂ ಪ್ರಸಾದ ಆದರೂ ಸಿಗಲೇಬೇಕು ಕಂಪಲ್ಸರಿ, ಹಂಗಾಗಿ ಅದನ್ನೊಂದು ವ್ಯವಸ್ಥೆ ಮಾಡಿದ್ದೀವಿ.
ಫ್ರೀ ದರ್ಶನದ ಬಗ್ಗೆ ಹೇಳಿ ಸರ್.
ಫ್ರೀ ದರ್ಶನ ಮೊದಲನೇ ದಿವಸ ಇರಲ್ಲ, ಟೋಕನ್ ಆಗಿರೋರು ಮಾತ್ರನೇ ಮಾಡ್ತಾ ಇದೀವಿ. ಅಂದರೆ ಫ್ರೀ ಡಿಪ್ ಅಂತ ಏನು ಮಾಡಿದೀವಿ, ಲಕ್ಕಿ ಡಿಪ್ ಅಂತ. ಆ ಲಕ್ಕಿ ಡಿಪ್ಪಲ್ಲಿ ಯಾರಾದ್ರು ಮಾಡಿದ್ದಾರೆ, ರಿಜಿಸ್ಟರ್ ಆಗಿದ್ದಾರೆ, ಅವ್ರಿಗೆ ಮಾತ್ರ ದರ್ಶನ ಇರುತ್ತೆ. ಮಿಕ್ಕಿದ ದಿನಗಳು ಅಂದರೆ 2ನೇ ತಾರೀಕು ಆದಮೇಲೆ ತಿರ್ಗಾ ಮಾಮೂಲಿ ಎಲ್ಲನೂ ಅದೇ ಕ್ಯಾರಿ ಆಗುತ್ತೆ. ಬಟ್ ನಮ್ಮಲ್ಲಿ ಸಿಕ್ಕಾಪಟ್ಟೆ ಹೆವಿ ಕ್ರೌಡ್ ಬರೋದ್ರಿಂದ ಎಲ್ಲೆಲ್ಲಿ ಕರ್ಟೈಲ್ ಮಾಡೋಕ್ಕಾಗತ್ತೆ ಕರ್ಟೈಲ್ ಮಾಡ್ತಾ ಇದ್ದೀವಿ. ಮತ್ತು ಕ್ಯೂ ಲೈನ್ಸ್ ಆಲ್ರೆಡಿ 30ನೇ ತಾರೀಕು ಅಂತ ಅನ್ನೋದು ಒಂದು, ಅಂದರೆ ಕ್ಯೂ ಲೈನಲ್ಲಿ ನಿಂತ್ಕೊಬೇಕಾ ಇಲ್ವಾ ಅನ್ನೋದು. ಸೊ ಕ್ಯೂ ಲೈನಲ್ಲೂ ಎಲ್ಲೆಲ್ಲಿ ನಿಂತ್ಕೊಬೇಕು ಅಂತ ಟಿಕೆಟಲ್ಲೇ ಮೆನ್ಷನ್ ಮಾಡಿಬಿಟ್ಟಿರ್ತೀವಿ, ಯಾವ ಎಂಟ್ರೀಸ್ ಅಂತ. ಸೊ ಅಲ್ಲಿಂದ ಆರಾಮಾಗಿ ಬರ್ಬೋದು. ಎಲ್ರಿಗೂ 2ರಿಂದ 3 ಗಂಟೆ ಒಳಗೆ ದರ್ಶನ ಆಗಬೇಕು ಅನ್ನೋ ನಿಟ್ಟಲ್ಲಿ ಮಾಡ್ತಾ ಇದ್ದೀವಿ. VIP ಯಾವುದು VIPಸ್ದು ಇರಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಈ 10 ದಿವಸ ತುಂಬ ಚೆನ್ನಾಗಿ ಆಗೋ ದೃಷ್ಟಿಯಲ್ಲಿ ಎಲ್ಲ ವ್ಯವಸ್ಥೆನೂ TTD ಮಾಡಿದ್ವಿ.
Sir, even for NRIs not allowed, sir.
NRIಸ್ಗೆ ಎಲ್ಲನೂ ಆನ್ಲೈನೇ. NRIs ಇಲ್ಲಿ ಬಂದು ಟಿಕೆಟ್ ತೊಗೊಳೋದಿಲ್ಲ, ಆಫ್ಲೈನ್ ಟಿಕೆಟ್ ಯಾವುದು ಕೊಡ್ತಾ ಇಲ್ಲ.
ಶ್ರೀವಾಣಿ ಟಿಕೆಟನ್ನು ಸ್ಟಾಪ್ ಮಾಡಿಬಿಟ್ಟಿದ್ವಿ ಲಾಸ್ಟ್ 3 ದಿವಸದಿಂದ due to full heavy crowd. 25ನೇ ತಾರೀಕು ನಿಮಗೆಲ್ಲ ಗೊತ್ತಿರೋ ಹಂಗೆ ಒಂದು 30 ಅವರ್ ಆಯಿತು ದರ್ಶನ. ಹಂಗಾಗಿ ಶ್ರೀವಾಣಿ ಟಿಕೆಟನ್ನು 3 ದಿವಸದಿಂದ ಸ್ಟಾಪ್ ಮಾಡಿದ್ದೀವಿ. 28, 29, 30 ಸ್ಟಾಪ್ ಮಾಡಿದ್ದೀವಿ. ಶ್ರೀವಾಣಿ ಟಿಕೆಟ್ ಇಶ್ಯೂ ಮಾಡಲ್ಲ.
ಸರ್, ಇದು ಜನರ
ತೊಗೊಂಡಿದ್ದೀರಾ ಸರ್ ಇವತ್ತು?
ಆಫ್ಲೈನಲ್ಲಿ ಟಿಕೆಟ್ ಇಶ್ಯೂ ಮಾಡ್ಬೇಕಾದ್ರೆ ದುರಂತ ಆಗಿದ್ದು ಅಂತ ಒಂದು ಅದೇ ನೂಕ್ಲಾಟ ಇದ್ದೇ ಇರುತ್ತೆ ಅಲ್ಲಿ ಅಂತ.
ಹ್ಞೂ
ಸ್ಟ್ಯಾಂಪೇಡು ಇವತ್ತರೆಗೂ ಆಗಿರಲಿಲ್ಲ, ಅಂದರೆ ಅವತ್ತೂ ಆಗಿರಲಿಲ್ಲ.
ಹ್ಞೂ
ಈ ರೀತಿ ನಾವು ಆಫ್ಲೈನ್ ಟಿಕೆಟೇ ಕೊಡ್ತಾ ಇಲ್ಲ ನಾವು, ಎಲ್ಲ ಆನ್ಲೈನೇ.
ಹ್ಞೂ
ಹಂಗಾಗಿ ಆ ಥರದ್ದೊಂದು ವ್ಯವಸ್ಥೆ ಆಗೋದೇ ಇಲ್ಲ. ಅಂದರೆ ಆ ಥರದ್ದು ಇದೇ ಪ್ರಮೇಯನೇ ಬರಲ್ಲ.
ಸರಿ ಸರ್, ಈಗ 300 ರೂಪಾಯಿ ಟಿಕೆಟ್ ನೀವು ರಿಲೀಸ್ ಮಾಡಿದಾಗ, ಈಗ ಆವತ್ತಿನ ದಿನ ಓಪನ್ ಮಾಡಿದಾಗ ಕೇವಲ ಈ ಒಂದೇ ಒಂದು ನಿಮಿಷದಲ್ಲಿ ಎಲ್ಲ ಟಿಕೆಟ್ಗಳು ಕ್ಲೋಸ್ ಆಯ್ತಲ್ಲ, ಅದಕ್ಕೆ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ.
ಒಂದೇ ನಿಮಿಷದಲ್ಲಿ ಕ್ಲೋಸ್ ಆಯಿತು
ಅಂದರೆ 10 ಗಂಟೆಗೆ ಓಪನ್ ಮಾಡಿದ್ರಿ ನೀವು ಅದನ್ನು ಆನ್ಲೈನನ್ನು, ಕೇವಲ 10 ಗಂಟೆ 2 ನಿಮಿಷಕ್ಕೆಲ್ಲ ಕ್ಲೋಸ್ ಆಗೋಯ್ತು.
ಅಂದರೆ
ಅಂದರೆ ಅಷ್ಟು ಟಿಕೆಟ್ಗಳು ಒಂದೇ 2 ನಿಮಿಷದಲ್ಲಿ ಮಾರಲಿಕ್ಕೆ ಸಾಧ್ಯನಾ ಅಂತ?
ಅಲ್ಲ, ಇದು ಆನ್ಲೈನ್ ಟಿಕೆಟ್ ಇರೋದ್ರಿಂದ ಸರ್ವರ್ಸು 100 ಕಡೆ ಲಕ್ಷ ಕಡೆ ಅಂದರೆ ವಿಶ್ವಾದ್ಯಂತ ಜನ ಆಕ್ಸೆಸ್ ಮಾಡ್ತಾ ಇರ್ತಾರೆ.
ಹಾಂ, ಇರ್ಬೋದು ಸರ್, ಅಷ್ಟು ಜನಗಳಿಗೂ ಬರೀ 2 ನಿಮಿಷದಲ್ಲಿ.
2 ನಿಮಿಷ ಆಗಿಲ್ಲ, ಇಲ್ಲ 2 ನಿಮಿಷ ಇಂಪಾಸಿಬಲ್ಲು.
ಹಾಂ, ಎರಡು, ಯಾಕೆಂದರೆ 10 2. ಹಾಂ
ಎಲ್ರಿಗೂ ನಾವು ಕೊಟ್ಟಿರೋ ಟೈಮು ರಿಜಿಸ್ಟ್ರೇಷನ್ ಟೈಮೇ 4 ನಿಮಿಷ. ರಿಜಿಸ್ಟ್ರೇಷನ್ ಮಾಡ್ಕೊಳಕ್ಕೆ 4 ಮಿನಿಟ್ಸ್ ಆಗುತ್ತೆ.
ಹಾಂ
ಸೊ ಒಬ್ಬ ಮನುಷ್ಯ 4 ಮಿನಿಟ್ಸಲ್ಲಿ ರಿಜಿಸ್ಟರ್ ಮಾಡ್ಕೊತಾನೆ ಅಂತಂದರೆ ಅಷ್ಟು ನಿಮಿಷದಲ್ಲಿ ಅಷ್ಟು ಲಕ್ಷ ಜನಕ್ಕೆ ಮುಗ್ದೋಗ್ಬಿಟ್ಟಿರುತ್ತೆ ಟಿಕೆಟ್. 24 ಲಕ್ಷ ಜನ ರಿಜಿಸ್ಟರ್ ಆಗಿದ್ದಾರೆ.
ಹಾಂ
ಆ ರಿಜಿಸ್ಟರ್ ಆಗೋಕ್ಕೆ 4 ನಿಮಿಷ ಬೇಕು. ಸೊ ಟಿಕೆಟ್ ರಿಜಿಸ್ಟರ್ ಆದಮೇಲೆ ಲಕ್ಕಿ ಡಿಪ್ ಹೋಗುತ್ತೆ. ಸೊ ಹಾಗಾಗಿ ಅದು ನಿಮಗೆ 2 ನಿಮಿಷ ಬಂದ 3 ನಿಮಿಷ ಬೇಕೇ ಬೇಕು. ಹಂಗೆ 1 ನಿಮಿಷದಲ್ಲಿ ಖಾಲಿ ಆಯಿತು ಅನ್ನೋದು ಇದು ಹೂವೇ.
ಸರ್, ಈಗ ಇದು
ಅಂದರೆ ಜನ ಅಂದರೆ ಯಾವುದೇ ಸರ್ವರ್ 2 ನಿಮಿಷದಲ್ಲಿ ನೀವು ಅಷ್ಟು ಲಕ್ಷ ಜನ ತೊಗೊಳಕ್ಕಾಗಲ್ಲ.
ಅಲ್ಲ, ಅದೇ ಅದಕ್ಕೋಸ್ಕರವಾಗಿ ಹೇಳ್ತಾರೆ, ಯಾಕೆಂದರೆ ಅಷ್ಟು ಬೇಗ ಆಗಕ್ಕೆ ಸಾಧ್ಯ ಇಲ್ಲ.
ಯಾವ ಸರ್ವರು ಅಷ್ಟು ಫಾಸ್ಟ್ ಆಗಿರಲ್ಲ. ಸೊ ಆ ಟೈಮಿಂಗ್ ಎಷ್ಟಿದೆ ಅಷ್ಟರಲ್ಲಿ ಎಲ್ಲ ಕಂಪ್ಲೀಟ್ ಆಗಿದೆ.
24 ಲಕ್ಷ ರಿಜಿಸ್ಟರ್ ಮಾಡಿದರೆ ಎಷ್ಟು ಜನರಿಗೆ?
1,80,000 ಜನಕ್ಕೆ ಕೊಟ್ಟಿದ್ದೀವಿ.
1.5.
Lucky 1.8.
Sir, ಮೊನ್ನೆ ರಾಮಲಿಂಗಾರೆಡ್ಡಿ ಅವರು ವಿಸಿಟ್ ಮಾಡಿದ್ದಾರೆ
photo ತೆಗ್ಸೋಣ.
ಮಾತಾಡಿ ಕರ್ನಾಟಕ ಭವನ್.
ನಮ್ಮ ಕರ್ನಾಟಕ ಭವನ್ಗೆ. ಸ್ವಲ್ಪ ಕಾಮಗಾರಿ ಕಳಪೆ ಇದೆ ಅಂತೇನೋ ಬಂದಿದೆ ಟಾಕು.
ಮೇಡಮ್ ಮೇಡಮ್ ಮಾತಿಲ್ಲ.
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ,
ಯಾವತ್ತು ಹ್ಯಾಂಡ್ ಓವರ್ ಕೊಡ್ತಾರೆ ಅವರು?
ಹ್ಯಾಂಡ್ ಓವರ್ ಕೊಟ್ಬಿಟ್ಟಿದ್ದಾರೆ ಕರ್ನಾಟಕ ಭವನ. ಕರ್ನಾಟಕ ಭವನದ್ದು ಫಸ್ಟ್ ಮೀಟಿಂಗ್ ಇಂದ ಹಿಡಿದು ಲಾಸ್ಟ್ ಮೀಟಿಂಗ್ ವರೆಗೂ, ಅಂದ್ರೆ ನಾನು ಅಪಾಯಿಂಟ್ ಆದ್ಮೇಲೆ ನಾನು ಇದ್ದೇ ಇದ್ದೆ. ಕಾಮಗಾರಿ ಸ್ವಲ್ಪ ಚೆನ್ನಾಗಿಲ್ಲದೆ ಇರೋದ್ರಿಂದ TTDಗೆ ನಾವು TTD ಇಂಜಿನಿಯರ್ಸ್ಗೆ ಬೋರ್ಡಲ್ಲೂ ಕೂಡ ಹೇಳಿದ್ದೀವಿ. ಅದನ್ನ ಇಲ್ಲಿ ಹೌಸಲ್ಲಿ ವಿಶ್ವನಾಥ್ ಅವರು ಮತ್ತೆ ನಮ್ಮ ಯಾರು MLC Saravana ಅವರು ತೆಗೆದ್ರು. ಅದನ್ನ ನಮ್ಮ ರಾಮಲಿಂಗಾರೆಡ್ಡಿ ಅವರು ಭಾರಿ ನೀಟಾಗಿ ಇಲ್ಲೊಂದು ಮೀಟಿಂಗ್ ನಿನ್ನೆ ಇಲ್ಲ ಮೊನ್ನೆ ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಅದೊಂದು ರಿವ್ಯೂ ಮೀಟಿಂಗ್ ಮಾಡಿದ್ದಾರೆ. ಹಳೆಯ ಕಾಮಗಾರಿ ಯಾರು ಮಾಡಿದ್ದಾರೆ ಅವ್ರನ್ನೆಲ್ಲರನ್ನು ಕರೆದು ಒಂದು ರಿವ್ಯೂ ಮೀಟಿಂಗ್ ಮಾಡಿ TTDಯಿಂದನೇ TTD ಇಂಜಿನಿಯರ್ಸೇ ಅದನ್ನು ತಿರ್ಗಾ ರೆಕ್ಟಿಫೈ ಮಾಡೋ ಅಂತ ಒಂದು ಕೆಲಸ ನಡೀತಾ ಇದೆ.
ಸರ್, ಈಗ ಕಾಮಗಾರಿ ಸರಿಯಾಗಿ ಆಗಿಲ್ಲ ಅಂತೇಳಿ ನಿಮ್ಮ ಗಮನಕ್ಕೆ ಬಂದಿದೆಯಾ ಅದು?
ಕಾಮಗಾರಿ ಸರಿಗಾಗಿಲ್ಲ ಅನ್ನೋದಕ್ಕಿಂತ ನಮಗೆ ನೋಡಿ ಎಲ್ಲೋ ಸೋರ್ತಾ ಇದೆ ಅಂತ ಅನ್ಸುತ್ತೆ. ಅದು ಇಂಜಿನಿಯರ್ಸ್ ಹೇಳ್ಬೇಕು ಅದ್ರ ಡಿಫೆಕ್ಟ್ ಏನು ಅಂತ. ಅದನ್ನ TTD ಮತ್ತೆ ನಮ್ಮ PWD engineers ಇಬ್ಬರು ಸೇರಿ ಮಾಡ್ತಾವ್ರೆ. ಇದಾಗಿದ್ದೇ ವಿಶ್ವನಾಥ್ ಅವರ ಟೈಮಲ್ಲಿ, ವಿಶ್ವನಾಥ್ ಅವರಿದ್ದಾಗಲೇ ಇದನ್ನ ಮಾಡಿದ್ದು.
Thank you sir.
ರವಿ.
ಒಬ್ಬರು ಫ್ರಂಟ್, ಹಾಂ, ಫ್ರಂಟ್ ಫ್ರಂಟ್.
ಮೇಡಮ್, ಇಲ್ಲಿ ಮೇಡಮ್.
ಇರಿ ಇರಿ, ಫಸ್ಟ್ ಒಬ್ಬ ಒಂದೊಂದ್ ಕಡೆ, ಎಲ್ಲ ಕಡೆ ನೋಡ್ತಾರೆ, ಎಲ್ಲ ಕಡೆ ನೋಡ್ತಾರೆ.
ಇದೆ ತಗೊಳ್ಳಿ.
ಸರ್, ಮೊಬೈಲ್ ಒಂಚೂರು ಇಳಿಸಿ ಸರ್. ಸರ್.
ಅದೇ ಮೊಬೈಲ್.
ಯಾರ್ದು ಯಾರ್ದು ಮೊಬೈಲು?
ಹಾಂ, ಎಲ್ರದ್ದು ಆದ್ಮೇಲೆ ಹೇಳಿ.
ಇಲ್ಲಿ ಇಲ್ಲಿ ಇಲ್ಲಿ. ಅನಿಲ್, ಅನಿಲ್
ಬಾಸ್, ಒಂಚೂರು ಆಯ್ತಾ? ಮೊಬೈಲ್ ಅವ್ರು ಒಂಚೂರು ಹಿಂದಕ್ಕೆ ತಗೊಳ್ಳಿ, ಫೋಟೋ ತಗೊಂಬಿಡ್ಲಿ ಅವರು ಬಾಸ್.
ಸರ್.
ಸರ್.
ಅವ್ರದ್ದು ಎಲ್ರಿಗೂ ಆಗುತ್ತೆ.
ಒಂಚೂರು ಸರ್.
ಹಾ.
ರವಿ ಅಣ್ಣ, ಒಂಚೂರು ಸೈಡು.
ಹಾಂ.
ಅಲ್ಲ, ಅವ್ರ ಹತ್ರ ಇಸ್ಕೊಬಿಡಿ, ಇನ್ನೇನು ತೆಗಿತೀಯ ರೀ ಫೋಟೋ?